ನಮಸ್ತೆ. ಇದು ತುಂಬ ಚೆನ್ನಾಗೈತೆ ಜಮೀನು. ಒಂದು ಆರ್ ಸಿ ಸಿ ಮೋಲ್ಡ್ ಮನೆ ಕಟ್ಟಿರೋ ಜಮೀನಿದು. ನೋಡಿ, ಈ ಥರ ಇದೆ ಜಮೀನು ಫಸಲೆಲ್ಲ. ಎರಡು ಎಕರೆ ಹನ್ನೆರಡು ಕುಂಟೆ ಜಮೀನು. ಸೇಮ್ ಸ್ಕ್ವಯರ್ ಇಷ್ಟೇ ಅಗಲ ಬರುತ್ತೆ, ಹಿಂದೆ ಒಂಚೂರು ಅಗಲ ಬರುತ್ತೆ, ಇನ್ನು ಲೆಂತ್ ಸ್ಕ್ವೇರ್ ಉದ್ದ ಬರುತ್ತೆ. ಎರಡು ಎಕರೆ ಇಪ್ಪತ್ತು ಕುಂಟೆ ಜಮೀನು, ಸಾರಿ ಹನ್ನೆರಡು ಕುಂಟೆ. ಎರಡು ಕುಂಟೆ ಖರಾಬ್ ಬರುತ್ತೆ. ಖರಾಬ್ ಹೋಗ್ತಾ ಎರಡು ಎಕರೆ ಹನ್ನೆರಡು ಕುಂಟೆ, ಎರಡು ಎಕರೆ ಹದಿನಾಲ್ಕು ಕುಂಟೆ ಟೋಟಲ್ ಇರೋದು. ಈ ಜಮೀನು ಬಂದು ಅಡಿಕೆ ಗಿಡ ಒಂದು ಎಂಟುನೂರು ಅಡಿಕೆ ಗಿಡ ಬರುತ್ತೆ, ಒಂದು ನೂರು ತೆಂಗು ಬರುತ್ತೆ. ಹೊಸದು ಒಂದು ಐದು ತಿಂಗಳಲ್ಲಿ ಗೃಹ ಪ್ರವೇಶ ಇರೋದು. ಒಂದು ದೊಡ್ಡದು ಒಂದು ಆರ್ ಸಿ ಸಿ ಮನೆ ಇದೆ. ಯಾರನ್ನ ಸಿಟಿ ಪಕ್ಕ ಜಮೀನು ಮಾಡಬೇಕು, ಒಂದು ಪೂರ್ತಿ ಎಲ್ಲ ರೆಡಿ ಇರಬೇಕು, ಸೆಟ್ಟು ರೆಡಿ ಥರ ಜಮೀನು ಇರೋರು ನೋಡ್ತಾ ಇರೋರು ತಗೊಳ್ಳಿ. ಈ ಜಮೀನು ಬಂದ್ಬಿಟ್ಟು ತೊಂಬತ್ತೆರಡು ಕುಂಟೆ. ಏನು ತೊಂಬತ್ತೆರಡು ಕುಂಟೆಗೆ ಟೋಟಲ್ಲು ಎರಡು ಕೋಟಿ ನಲ್ವತ್ತು ಲಕ್ಷ ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ಲು. ನೋಡಿ, ಏನದು ಮನೆ ಕಾಣ್ತಾ ಇರೋದು, ಅದೇ ಮನೆ, ಆರ್ ಸಿ ಸಿ ಮನೆ. ತುಂಬ ಚೆನ್ನಾಗೈತೆ, ಆರು ತಿಂಗಳಲ್ಲಿ ಕಟ್ಟವ್ರೆ. ಇದು ಬೆ ತುಮಕೂರು ಬಂದು ಇಪ್ಪತ್ನಾಲ್ಕು ಕಿಲೋಮೀಟ್ರು, ಗುಬ್ಬಿ ಹನ್ನೊಂದು ಕಿಲೋಮೀಟ್ರು, ಬೆಂಗಳೂರು ತೊಂಬತ್ತೈದು ಕಿಲೋಮೀಟ್ರು. ಇದರಲ್ಲಿ ಎರಡು ಬೋರ್ ಐತೆ, ಒಂದು ಟಿ ಸಿ ವ್ಯವಸ್ಥೆ ಇದೆ. ತುಂಬ ಚೆನ್ನಾಗಿದೆ ಜಮೀನು. ನೋಡಿ, ಏನು ನೋಡ್ತಾ ಇದ್ದೀರ, ಅಡಿಕೆ ಫಸಲು ತುಂಬ ಚೆನ್ನಾಗಿದೆ. ಟೋಟಲ್ ಇನ್ಕಮ್ ಬಂದು ಹತ್ತು ಲಕ್ಷ ಇನ್ಕಮ್ ಇದೆ ವರ್ಷ. ಎಲ್ಲ ಡ್ರಿಪ್ ಇರಿಗೇಷನ್ ಮಾಡವ್ರೆ, ನೀರು ತುಂಬ ಚೆನ್ನಾಗಿದೆ. ಜನರಲ್ ಪ್ರಾಪರ್ಟಿ ಜಮೀನು ನಾವು ಅಪ್ಡೇಟ್ ಮಾಡ್ತೀವಿ. ನಮ್ಮ ಚಾನಲ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತಿರ್ತೀವಿ. ನೋಡಿ, ಅಡಿಕೆ ಫಸಲು ತುಂಬ ಚೆನ್ನಾಗಿದೆ. ಹತ್ತು ಲಕ್ಷ ಇನ್ಕಮ್ ಇದೆ. ಹೊಸ ಆರ್ ಸಿ ಸಿ ಮನೆ, ಜನರಲ್ನರು ಆರ್ ಸಿ ಸಿ ಮನೆ ಮಾಡಿ ಎಲ್ಲ ಥರ ಸೆಟಪ್ ಇದೆ. ಇದು ಜಿನಿಯನ್ ಪೇಪರು, ಮೂಲದಿಂದ ಜನರಲ್ಲು, ಪಿತ್ರಾರ್ಜಿತ ಜಮೀನು, ಯಾವುದೇ ರೀತಿ ತೊಂದರೆ ಇಲ್ಲ. ತುಂಬ ಚೆನ್ನಾಗಿದೆ ಮನೆ. ಏನು ಒಂದು ಇಪ್ಪತ್ತು ಚದರದ ಮನೆ ಇದೆ, ಕಾಯಿ ಶೆಡ್ ಇದೆ, ಒಂದು ಹಳೆ ಮನೆ ಬರುತ್ತೆ. ನೋಡಿ, ಇದು ಒಂದು ಬೋರ್ ಬರುತ್ತೆ. ಕುಡಿಯೋ ನೀರಿಂದು ಗೌರ್ಮೆಂಟ್ದು ಕುಡಿಯೋ ನೀರಿನ ವ್ಯವಸ್ಥೆ ಇದೆ.
ನೋಡಿ, ಇದೇ ಬೋರು, ಇದು ಕಾಯಿ ಶೆಡ್ಡು, ಇದು ಅಡಿಕೆ ತೋಟ ಇದೆ ನೋಡಿ. ತುಂಬ ಚೆನ್ನಾಗಿದೆ, ವಾತಾವರಣ ತುಂಬ ಚೆನ್ನಾಗಿದೆ. ಅಕ್ಕಪಕ್ಕ ಎಲ್ಲ ಜನರಲ್ಲು. ಮನೆ ಗೃಹ ಪ್ರವೇಶ ಆಗಿ ಆರು ತಿಂಗಳಾಗಿದೆ. ಟೋಟಲ್ ಮನೇನ ಸೇಲ್ ಮಾಡ್ತಿರೋದು ಎರಡು ಕೋಟಿ ನಲ್ವತ್ತು ಲಕ್ಷ, ಸ್ಲೈಟ್ಲಿ ನೆಗೋಷಿಯಬಲ್ಲು. ಮನೆ ಒಳಗೆ ಹೋಗಿ ವಿಡಿಯೋ ಮಾಡೋಕ್ಕಾಗಲ್ಲ, ಮುಂದೆ ಮಾಡಿದ್ದೀವಿ ನೋಡಿ. ಹಿಂದ್ಗಡೆ ಹಳೆ ಮನೆ, ಇದು ಕಾಯಿ ಶೆಡ್ಡು, ಈ ಮನೆ ಸೇರಿ ಟೋಟಲ್ ಎರಡು ಲಕ್ಷ ಎರಡು ಕೋಟಿ ನಲ್ವತ್ತು ಲಕ್ಷ, ಸ್ಲೈಟ್ಲಿ ನೆಗೋಷಿಯಬಲ್ಲು.
ಅನುಮತಿಯಲ್ಲಿ ಓಡಾಡೋದ.
ಇಲ್ಲಿ ಅನುಮತಿ ಓಡಾಡ್ತೀವಿ. ಎಂತ ಎಲ್ಲೂ ರೋಡ್ ಏನು ಪ್ರಾಬ್ಲಮ್ ಇಲ್ಲ ಇದು. ಆದ್ರೂ ಯಾಕೆ
ನಾಳೆ ದಿನ ಸೇಫ್ಟಿ ಇರಲಿ.
ಅವನಿಗೂ ನೆಕ್ಸ್ಟ್ ಅಲ್ಲಿ ಆ ಜಮೀನಿಗೆ ಹೋಗಕ್ಕೆ ಜಾಗ.
ಒಂದ್ಸರಿ
ಮನೆ ಪಕ್ಕದಲ್ಲೇ ರೋಡು. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿ, ಇದೇ ಬೋರ್ ಇದು. ಇದು ಹಳೆ ಮನೆ ಸೇರ್ಕೊಳುತ್ತೆ. ಬ್ಯಾಕು ಹಳೆ ಮನೆ ತುಂಬ ಚೆನ್ನಾಗಿದೆ. ಜನರಲ್ ಜಮೀನು, ಯಾವುದೇ ರೀತಿ ತೊಂದರೆ ಇಲ್ಲ ನೋಡಿ. ಅಡಿಕೆ ತೋಟ ಎಲ್ಲ ಪಕ್ಕ ಇರೋದು, ತುಂಬ ಬೆಳೆ ಇದೆ. ಹಳೆ ಮನೆ ಪಕ್ಕನೇ ಇರೋದು ಇದು ಜಮೀನು. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Okay, thank you, thank you for watching.